ಸ್ನೇಹಿತರೆ, ನಿನ್ನೆ ಲಾಗ್ನ ಮಧ್ಯಾಹ್ನವರೆಗೆ ಮುಗಿಸಿದ್ದೆ ಮತ್ತು ಅಲ್ಲಿಂದ ಸ್ಟಾರ್ಟ್ ಆಗತೈತಿ evening routine, evening to night routine. ಏನೆಲ್ಲ ಆಯಿತು, ಏನೇನೆಲ್ಲ ಮಾಡಿದ್ವಿ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಶಾರ್ಟ್ ಆ್ಯಂಡ್ ಸ್ವೀಟ್ ವಿಡಿಯೋ ಇದು. ಈವ್ನಿಂಗ್ ಟೈಮ್ ಒಮ್ಮೆ ಹಾಕೋಣ ಅಂತ ಅನ್ನಿಸ್ತು, ಯಾಕೆ ಒಂದು ಸರಿ ಅಂತೇಳಿ ಹಾಕ್ಬೇಕನ್ನಿಸ್ತು. ಆಮೇಲೆ ವಿಡಿಯೋ ಕೂಡ ಜಾಸ್ತಿ ಉಳಿಯಾಕತ್ತೇವು, ಹಾಗಾಗಿ ಈವ್ನಿಂಗ್ ಅಪ್ಲೋಡ್ ಮಾಡಿಬಿಡು ಒಂದು ಇವತ್ತು ಅಂತಂದ್ರೆ ಯಜಮಾನ್ರು. ಹಾಗಾಗಿ ಇವತ್ತು ಸಂಜೆ ಒಂದು ಲಾಗು ಅಪ್ಲೋಡ್ ಮಾಡತ್ತೀನಿ ನೋಡಿ, ಸಪೋರ್ಟ್ ಮಾಡಿರಿ. ಏನೇನೆಲ್ಲ ಆಯಿತು ರಾತ್ರಿವರೆಗೆ ಅಂತೇಳಿ. ಆಮೇಲೆ ಈಶಾ MP ಅನ್ನೋ ಒಬ್ಬ ಸಿಸ್ಟರು ಅವ್ರ ಮಗಳದು ಬರ್ಡೇ ಐತಿ, ವಿಶ್ ಮಾಡಿರಿ ಅಂದಿದ್ರು 18ಕ್ಕೆ. ಸಾರಿ ಸಿಸ್ಟರ್, ಲೇಟ್ ವಿಶ್ ಮಾಡತ್ತೀನಿ, ವೆರಿ ಸಾರಿ. ಪಾಪು ಹೆಸರು ಈಶಾ ಅಂತಲೇ ಹೇಳಿದಾರೆ. ಈಶಾ ಪುಟ್ಟ, ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು, ನೂರಾರು ಕಾಲ ಸುಖವಾಗಿ ಬಾಳು. ಸಾರಿ ಸಿಸ್ಟರ್, ಲೇಟಾಗಿ ವಿಶ್ ಮಾಡತ್ತೀನಿ. ಸ್ವಲ್ಪ ಮನೆಯಲ್ಲಿ ಅದು ಇದು ಅಂತ ಸ್ವಲ್ಪ ಕೆಲವೊಂದು ಪ್ರಾಬ್ಲಮ್ಸ್ ನಡೆಯತ್ತವ. ಆಮೇಲೆ ಮನೆಗೆ ಒಂದು ಗೆಸ್ಟ್ ಬಂದಾರಲ್ಲ, ಸ್ವಲ್ಪ ಬ್ಯುಸಿ, ಅವು ಒಂದು ನೆನಪಾಗಲಿಲ್ಲ. ಸೊ ಹಾಗಾಗಿ ಸಾರಿ. ಏನಾಯ್ತು ರೇಷನ್?
ತೊಗೊಂಬಂದಿಪ್ಪ, ಚೀಟಿ ಸಿಕ್ತು.
ಹಾಂ.
ಅಕ್ಕಿ ನಾಳೆ ಕೊಡ್ತಾರಂತೆ.
ನಾಳೆ ಕೊಡ್ತಾರೆ. ಹಾಂ, ಅದು ಬಂದ್ರೆ ಅಕ್ಕಿ ಬಂದಂಗ ಬಿಡು.
ಲಾಸ್ಟ್ ಟೈಮ್ ತಿಂಗಳು ತೊಗೊಂಡು ಹಂಗೆ ಇದ್ದದ್ದು ಚೀಟಿ. ಆದ ಕಡೆ ಅವರು ಯಾವ ಇವತ್ತೊಂದು ತೋರ್ತು ತಮ್ಮ ಕೊಟ್ಟು.
ಹಾಂ.
ನಾ ಕಡೆ ನಡೆಯೋದು ಇವತ್ತು.
ಅವ ಎದ್ದಿನ ತಿಂತಾನ ಬಿಡ, ಅಲ್ಲಿಡಪ್ಪಾಜಿ.
ಏನ್ ತಂದ ನಾವು?
ಹೋಗಿ ಚಾಕ್ಲೇಟ್ ತೊಗೊಂಬಂದಾರಿ ಮೂವರ್ಗೆ. ಸಂಗು ಕೊಡಕ್ಕೆ ಹೊಂಟಾನ, ಅವ್ನು ಮಲ್ಕೊಂಡ ನೀನು. ಓಪ.
ಅದು ಯಾವ ಚಾತೆ?
ಯಾವ್ದದು ಚಾಕ್ಲೇಟ್? Dairy milk.
ಮಮ್ಮಿಗೆ ಒಂದು.
ಒಂದು ಮಮ್ಮಿಗೆ ಸೇರ್ತಂದಾರ ಅವರು. ನೀವು ಮೂರು ಜನ, ನಾನು ಬೇಕಿ ತಂಬರಿ. ಸೂಪರ್.
ಬಿಲು.
ಕೊಟ್ಟಾನ ನಂಗೆ ಒಂದು. ಸಂಗು ಬಜ್ಜಿ ಇಡು, ಎದ್ದು ತಿಂತಾನ ಸಂಗು. ಹಾಂ, ಈಗ ಚಾಕಿ ತಿಂತೀರಿ, ಚಾ ಯಾರು ಕುಡಿಯಂಗಿಲ್ಲ ಆಯ್ತಾ? ಇದು ಸ್ವೀಟ್, ಅದು ಸ್ವೀಟ್, ಗೊತ್ತಾತನು? ಹಾಂ, ಚಾಕಿ ಅಷ್ಟ ತಿನ್ರಿ. ನಿಮ್ಗೆ ಚಾ ತರಲಿ?
ಬಜಿ ತಂದಿ ನೋಡ್ರಿ, ಬಜಿ ತಿಂದು.
ಬಜ್ಜಿ ತಿಂದು ಚಾ ಕುಡಿಯೋಣ.
ಅವ್ ಮಧ್ಯಾಹ್ನ ಬರೀ ಸರಿ ದೊಡ್ಡ ಇದ್ದು ಇವು ತನ್ನು ದಲಂ ಬಜಿ ಅಂದ್ರೆ ದಲಂ ದಲಂ ಬಜಿ.
ಅಂದ್ರೆ ಗರಂ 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 ಬಜ್ಜಿ, ದಲಂ ಬಜ್ಜಿ ಏನ?
ಎಲ್ಲ ಇದೆ. ಗರಂ ಬಜ್ಜಿ.
ನಮ್ಮ ತನನ್ ಮಾತ್ರ ಅವೆಲ್ಲ ದಲಂ. ಏ, ಯಾವ ಬಜ್ಜಿ ಅದಾವು? ಬಜ್ಜಿ ಹೆಂಗದಾವು?
ಅವು ಉಪ್ಪಾಕಿ ತೊಟ್ಟ.
ಉಪ್ಪ ಕೊಟ್ರಾ ಮೇಲೆ?
ಅಲ್ಲ.
ಹಾಂ.
ಅಲ್ಲಿ ಬಾಟಲ್ ಐತ.
ಹಾಂ, ಹಿಂಗೆ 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 ಉಪ್ಪು ಹಾಕೊಟ್ರಾ? ಹಾಂ, ಗೊತ್ತಾತು ಗೊತ್ತಾತು. ಹಾಂ.
ಉಪ್ಪು ಹಾಕಿ ತೊತ್ತ.
ಉಪ್ಪು ಹಾಕಿ ತೊತ್ತಾರ. ಅವ್ನ ಮಾತು ಕೇಳ್ರಿ, ಪೇಷನ್ಸ್ ಭಾಳ ಬೇಕು. ಸೆಂಟೆನ್ಸ್ ಮುಗಿಯದ್ಲೆ. ಮಮ್ಮಿ ಮಮ್ಮಿ.
ನಿಂಗಪ್ಪ ಮಾಮ ತೊಟ್ಟ.
ನಿಂಗಪ್ಪ ಮಾಮ ಕೊಡ್ಸಿದ್ನಾ ಚೌಕಿನ? ಹಾಂ, ಭಾರಿ ಬಿಡಪ್ಪ.
ಎದುರಿಗೆ ಬಂದ್ರ ಅವ್ರು.
ಹಾಂ.
ಅಲ್ಲಿ ಅಂಗಡಿ ಬಂದಂಗೆ ಕೊಡ್ಸಂಗ ಅವ್ರ ಬೇಡ.
ಬಿಡಂಗಿಲ್ಲ, ಬ್ಯಾಡ ಬೇಡ ಅಂದ್ರೆ.
ಹ್ಞೂ.
ಮತ್ತೆ ಹಸಿಂಬೇಕಂತ.
ಐಸ್ ಕ್ರೀಮ್ ಬೇಕಂತ ಹೊಂಟಿದ್ದೇವ, ಬ್ಯಾಡ ನೈಟ್ ತಿನ್ನಂಗಿಲ್ಲ ಬಿಡ ಅಂತ ಬರಾತಿ ನಮ್ಮ ಮುಂದೆ.
ಹಾಂ.
ಮಾತು ವಾಪಸ್ ಬನ್ನ ಹತ್ತಿ ಕರ್ದು, ಏ ತಗೋತಾನು.
ಹ್ಞೂ. ಹ್ಞೂ.
ತನು ಅಂದ್ರೆ ಇಷ್ಟ ಅವ್ರಿಗೂ.
ನಿಮ್ಮ ಮಾಮ ಕೊಡ್ಸಿ ಕಳ್ಸಿದ್ ನಾನು. ಹಾಂ, ತನು ಬಾಯ್ ಫ್ಯಾನ್ಸ್ ಭಾಳ ತನುಗ.
ಏ ಅವ್ನು ದೊಡ್ಡ ಮಾತಾಡಲಿ, ಇಷ್ಟ ಮಾತಾಡ್ತಾರ ಅಂತ Thanks ಕೊಟ್ಟು ಬಂದ ನೀವು ಅಲ್ಲಿ ಆ ಮಾಮಾಗ.
ಹಾಂ. ಹಾಂ.
ಚಲೋ ಆರ್ತ ಚಲೋ ಚಾ ಕುಲಿ ನೀವು ಬಜ್ಜಿ ತಿನ್ನ ನೋಡ್ರಿ.
ಹ್ಞೂ. ಬಜ್ಜಿ ತಿನ್ನ ಹಾಕಿ ಪ್ಲೇಟ್ ತೊಗೊಂಬರ್ತೀನಿ. ಈ ಕಡೆ ನೋಡ್ರಿ, ಚಹಾ ಆಗೈತಿ, ರೆಡಿ ಆಗೈತಿ. ಅಕ್ಕ ಫ್ರೆಶ್ ಅಪ್ ಆಗಕ್ಕೆ ಹೋಗ್ಯಾರ. ಈಗ ಎದ್ದು ಟೀ ಕುಡ್ಕೊಂಡು ಚಹಾ ಕುಡಿದು ನಾವು ನೋಡ್ರಿ ಚಾಕ್ಲೇಟ್ ಆಮೇಲೆ ತಿನ್ನೋದು. ಈಗ ಹರಿದ್ಬಿಟ್ಟೆ ಅಲ್ಲೇ, ಆಮೇಲೆ ತಿಂತೀನಿ. ಮಸ್ತ್ ಐತಿ ಡೇರಿ ಮಿಲ್ಕ್.
ಮಮ್ಮಿ ತಟ್ಟಿತಲ್ಲ.
ಕತ್ರೆ ಕೊಳ್ಳೆ ತೋರೆ ತೋ, ಹುಷಾರು ಹಿಡ್ಕೊಂಡು ಹೋಗಿ, ಚೂಪ್ ಐತೆ ತಡಿಪ. ಹ್ಞೂ, ಹೋಗಿ.
ಟಾಪ್ ಐತಿ.
ಹ್ಞೂ.
ಅಜ್ಜಿ.
ಚಾ ಬರೈತಲ್ಲ ಸ್ವಲ್ಪ.
ಇಲ್ಲದ. ಹ್ಞೂ.
ಕಲರ್ಫುಲ್ ಆಗಿ ಚಾ ಬಂದೈತಿ, ಕಲರ್ಫುಲ್ ಆಗಿ ಬಜ್ಜಿ ಬಂದವು.
ಮಿರ್ಚಿ ಬಜ್ಜಿ.
ಏನಂತ ಚಾ?
ನಂಗೆ ಒಟ್ಟ.
ನೀವು ಜಾಸ್ತಿ ತಿನ್ಬೇಡ್ರಿ, ಕೆಮ್ತೀರಿ. ಒಂದೇ ತಿನ್ರಿ.
ಕೆಂಪ್ತಿರಿ, ಲೈಟಾಗಿ ಒಂದೇ ತಿನ್ರಿ. ನೀವು ರೀ ಸರ?
ನಂಗೆ.
ಉಪ್ಪು ಅಲ್ಲೋ ಅದು, ಮಸಾಲೆ ಅದು.
ಅವನ್ ಅಂತ ಇಷ್ಟಪಡಲ್ಲ ಬಜ್ಜಿ ಅಂತ ಏನು ಇಷ್ಟಪಡಲ್ಲ ಹುಡುಗ.
ಹ್ಞೂ ಹ್ಞೂ
ತೊಲ್ಲಂಡ.
ಚಲೋ ಅದಾವ ಬಿಶ್ ಬಿಶ್ ಅದು.
ಹ್ಞೂ, ಚಲೋ ಅದು.
ತೊಲ್ಲಂಡ.
ತಗೋ ಅಕ್ಕ, ನೀವು ಫ್ರೀ ಆಗಿರಾಕತ್ತಿಲ್ಲ ನಂಗೆ.
ಮಮ್ಮಿ.
ಓಪ.
ಮಮ್ಮಿ ತೊಲ್ಲ.
ನಾವೇ
ಮಮ್ಮಿ.
ಹ್ಞೂ.
ತೊಲ್ಲ.
ಹೌದಿಲ್ಲ, ಅವ್ರು ಫ್ರೀ ಆಗಿಲ್ಲ ಇರ್ತಾರೆ ಏನು ಫಸ್ಟ್ ಅಲ್ಲ ನಾಳೆ.
ನಾನು ಫ್ರೀಯಾಗಿ ಇದ್ದೀನಿ, ನೀವು ಹಂಗೆ ಅನ್ಕೋತಾ ಇದ್ರೆ ಹೆಂಗೆ ಎಲ್ಲ.
ಅವಾಗಿಂದ ಅವರ ಒಳಗೆ ಹೋಗ್ತಾರ, ಮತ್ತೆ ನಾವು ಹೋಗುತ್ತಾನ ಒಳಗೆ ಹೋಗಿಲ್ಲಲ್ಲ ಅವ್ರು ಬಿಟ್ರೆ. ನಾವಂಗೆ ಬಂದು ನೋಡ್ರಿ ನಿಮ್ಮ ಮನೆ ಒಳಗೆ, ನಾನಂತ ಹೇಳಂಗಿಲ್ಲ ಕೇಳಂಗಿಲ್ಲ, ಬಡ ಬಡ ಹೋಗ್ಬಿಡ್ತೀನಿ ನಿಮ್ಮ ಮನೆಯೊಳಗೆ.
ಕೂತಿದ್ರಿ.
ಇಲ್ಲಿ ಕೂತಾರ.
ಈಗ ಬಾಕ ಮನೆ ನೋಡೋಣ, ಏನ್ ನೋಡಿ ನಾನು ವಿಡಿಯೋದಾಗ ಅಂತ. ವಿಡಿಯೋದಾಗ ನೋಡು.
ವಿಡಿಯೋದಾಗೆಲ್ಲ ಕ್ಲಿಯರ್ ಆಗಿ ತೋರಿಸಿದ್ದೀರಲ್ಲ.
ತೊಲ್ಲ.
ವಿಡಿಯೋದ ನೋಡೋದು ಬೇರೆ, ರಿಯಾಲಿಟಿ ನೋಡೋದು ಬೇರೆ. ಅದ್ರಾಗ ಲೆಫ್ಟ್ ಇದ್ ನಾವು ಈ ಕ್ಯಾಮ್ರಾ ಹಿಂಗ್ ಹಿಡಿದಿರ್ತೀವಿ, ನಮ್ಮ ಮನ್ಯಾಗ ರೈಟ್ ಸೈಡ್ ಇದ್ದಿದ್ದು ವಿಡಿಯೋದಾಗ ಲೆಫ್ಟಿಗೆ ಕಾಣ್ತಾವು, ಲೆಫ್ಟ್ ಇದ್ದಿದ್ದು ರೈಟಿಗೆ ಕಂಡಿರ್ತಾವ.
ಲೆಫ್ಟ್ ಕಾಣಲ್ಲ.
ಹಾಂ.
ಟೋಟಲಿ ಒಂಥರ ಏನು ಪ್ಲಾನ್ ಚೇಂಜ್ ಇರ್ತೈತಿ ಮನಿದು ವಿಡಿಯೋದಾಗ.
ಹಾಂ.
ನಾವ್ ಅಲ್ಲಿ ನೋಡ್ಕೋತೀನಿ ಅಲ್ಲ, ಹಂಗ ಅನ್ಸುತ್ತ, ಇದೇನು ಈಚೆಕದ ಈಚೆಕ್ ಬಂದೈತಿ
ಹಾಂ,
ಈ ಕಡೆ ಅದೊಂದು.
ಅಂತ. ಅದು ನೇಡದಾಗ ನೋಡೋದ ಬೇರೆ.
ಇನ್ನೊಂದು ಆನ್ಲೈನಾಗ ನೋಡೋಕೆ ಆಫ್ಲೈನ್ ನೋಡೋಕೆ ಬೇರೆ ಐತೆ.
ಹ್ಮ್.
ಆನ್ಲೈನ್ದಾಗ ಫೋಟೋನ ಆತು, ಇನ್ನೊಂದು ವಿಡಿಯೋನ ಆಗಲಿ ಅಲ್ಲ, ಎದುರು ನೋಡೋಕೆ ಭಾಳ ಡಿಫ್ರೆನ್ಸ್ ಇರುತ್ತೆ.
ಹ್ಮ್.
ಸರಿ, ತಿನ್ ಚಾರ್ ತಿಳ್ಕೊಂಡು ನಂಗೆ ಚಾ.
ತೋರ್ಕೊಡ್.
ಏನು ಮಾಡಕತ್ತಿ?
ಆಟ ಆಡಕತ್ತೀವಿ.
ಅಕ್ಕ ತಂಗಿ ಆಟ ಆಡತ್ತೀರಿ.
ಹಾ, ಆಟ ಆಡಕತ್ತೀವಿ.
ಅದ್ರೊಳಗೆ ಬಸವಣ್ಣನ ಮತ್ತು ಇವನ್ ಮಾಡ್ರಿ, ಗಣೇಶನ ಆಟ ಮಾಡ್ರಿ.
ಗಣೇಶನ ಬಸವಣ್ಣನ ಮಾಡ್ತೀವಿ. ಅದನ್ನ ಮಾಡ್ತೀವಿ.
ಅಲ್ಲಿ ಸುಮ್ಮನೆ ಇರೋದ್ವಿ ಮತ್ತು ಕೊಣಬಿಗಿ ಗಡಿಗೆ ಅವ್ನು ಮಾಡ್ರಿ ಅದ್ರಲ್ಲಿ ಆಟ ಹಿಟ್ಟಿಲ್ಲೇ.
ಮಮ್ಮಿ.
ಏನಾ?
ಪಲ್ಯ ಏನೋ ಸ್ಪೆಷಲ್?
ಕ್ಯಾಬೇಜ್ ಓಪ.
ಇವರೇ ನಾನ್ ವೆಜ್ ತಿನ್ನಾರಲ್ಲ, ಏನಾರ ಏನಾರು ಮಾಡ್ಬೇಕಂದ್ರೆ ಇವ್ರು ಪ್ಯೂರ್ ವೆಜ್ ಬ್ರಾಹ್ಮಣ್ರು ಇವರು.
ಮೊಟ್ಟೆ ತಿಂದಿರಲ್ಲ ನೀವು?
ನಾವು ಅಪ್ಪಟ ವೆಜ್.
ಆಕ ಮೊಟ್ಟೆ ತಿಂತೀರಿಲ್ಲ?
ಹಾಂ, ಅಪ್ಪಟ ವೆಜ್.
ನಾ ಮೊಟ್ಟೆ ಓಪ್.
ಹಾಂ, ಮೊಟ್ಟೆ ನಾಳೆ ಮಾಡೋಣ ಅಂತ.
ಎಲ್ಲ ಅತಿ ಸಾಮಾನ್ಯ.
ಹಾ, ಹೌದಾ?
ಹ್ಞೂ, ಚಪಾತಿ ಅಡುಗೆ ಸಾಮಾನು ನಾ ಹೇಳಿದ್ನಲ್ಲ ಏನಂತ.
ನೀ ಅಂದ್ರಲ್ಲ
ಹಾಂ, ಸರಪರ ಸರಪರಲ್ಲ, ಸಟ್ಪಟ ಅಡುಗೆ ಮಾಡ್ರಿ. ಅಣ್ಣನ ಬರ್ತಾನೆ, ಊಟ ಮಾಡ್ತೀವಿ. ಅಣ್ಣ ಬರ್ತಾರಂತಂದಾರ ನೋಡ್ರಿ, ಬಂದ್ರೆ ಚಲೋ. ಲೇಟ್ ಆಗುತ್ತೆ ಅಂತಂದಾರು ನೋಡು. ಸ್ವಲ್ಪ ಬರಿಲ್ಲನ, ವಿಡಿಯೋ ಶೋ ಮಾಡ್ತೀನಿ, ಕೆಲಸ ಐತಿ.
ಹೋಗು.
ಚಪಾತಿ, ಬಿಸಿ ಬಿಸಿ ಚಪಾತಿ, ತುಪ್ಪ ಹಾಕಿ ಮಾಡು, ಬಾಯಾಗಿಟ್ರೆ ಕರಂಗ ಆಬಂಗ ನೋಡು.
ಎಸ್ ಎಮ್ಮೆ ಕಟ್ಟಿ.
ಎಷ್ಟು ಎಮ್ಮೆ ಕಟ್ಟಿನಿ?
ಎರಡು.
ಸಗಣಿ ಸಗಣಿ ಬ್ಯಾಕ್ ರೆಡಿ ಇರ್ನಿ.
ಎರಡು.
ಏನ್ ಮೇಲೆ ಎರಡು ಕೋಣದ ನೋಡ.
ಕೋಣ ಅದಾವ ನಮ್ಮ ಮನ್ಯಾಗ, ಎಮ್ಮೆ ಇಲ್ಲ.
ಇವ ಎಷ್ಟೊತ್ತನ ಉಡಾತನ ಮಾಡದ್ರಿ. ಈಗ ಒಂದ್ಸಲ ಮಮ್ಮಿ ಪಾಪ ಸೇರಿ ಬೈದಾರು, ಬುಕ್ ಕಡ್ಕೊಂಡ್ರಿ ಭಾಳ ದಿನ ಆದ್ಮೇಲೆ. ಏನು ಸಂಗು, ಅಣ್ಣ ಜೊತೆ ಮಾತಾಡತ್ತೀನಿ.
ಓಪ.
ಇವಾಗ ಸಂಗು ಅವ್ರ ಅಣ್ಣನ ಬಿಟ್ಟು ಬಂದಾರೆ, ಅವ್ರ ಅಣ್ಣನ ಜೊತೆ ವಿಡಿಯೋ ಕಾಲ್ನಾಗ ಅದ ನೋಡ್ರಿ.
ಹಾ, ಹಂಗ ಹಂಗ ಅಂತೀನಿ ನಾನು, ಎರಡು ಅಂತೀನಿ ನೋಡು.
ಹ್ಞೂ.
ಬೇಕ್ರೇನ ನಾನು ಅನ್ಸುತ್ತವನ.
ಏನಪ್ಪ ಇದು? ಯಾರು ತಂದಾರ ಇದು?
ಹಿಂಗೆ ಸಿಪ್ಪ.
ಹ್ಞೂ ಹ್ಞೂ ಅಂಕಲ್ ಸಂಗರ್ ಪಾಪ ಅಲ್ಲ, ಅಂಕಲ್ ಹತ್ರ ಆಗಂಗಿಲ್ಲನ?
ಸಂಗೋಟ್ ಪಪ್ಪ.
ನಿಂಗ ಓಪನ್ ಮಾಡ್ಲಾ? ಇದಿರುತ್ತೆ ನೋಡಿಲಿ, ನೋಡಿ, ಹಿಂಗಿರ್ತಾರೆ ಇದು. ಇದ್ರ ಹಿಂಗೆ ಹಿಂಗೆ ಹಿಡ್ಕೊಂಡ್ರೆ ಹಿಂಗೆ
ಮನ್ವಿತ ಕುಡಿಯ ಅಲ್ಲಿ ಕೆಮ್ಮ ಅಂದ್ರೆ ಏನು ಮಾಡ್ತಿ? ಅವ ತನಗೆ ಅಷ್ಟು ನಾನು ಹೇಳಿ ಗೊತ್ತಾನ ಅಂಕಲ್ಗೆ,
ಖಾಲಿ.
ಹಾ.
ನಂಗೆ ತೆಮ್ಮ ಐತಿ ಕೊಡೋದಂದು ವಾಪಸ್ ಕೊಟ್ಟಾರ. ಸ್ಟ್ರಾ ಮಾಡಿ ನೋಡಿ ಕಿತ್ತು ರೆಡಿ ಮಾಡಿ ಕೊಟ್ಟಾರ ಅವ್ರ, ವಾಪಸ್ ಕೊಡ್ತಾನೆ.
ಐತೆ ಅಂತಾನೆ.
ಕೆಮ್ಮ ಐತ್ರಿ ಅಂತೇಳಿ ಅಷ್ಟು ಮೆಂಟ್
ಪತ್ತೆ ಮಾಡ್ತಾನ ಆತ ಅಂತದ್ರಾಗ.
ತೆಗ್ಯಾಕ ಬಂತ.
ಬಂತ ಅಪ್ಪ.
ಹ್ಞೂ, ಸಂಗು ಮಕ್ಕ ನೋಡಿ ಎಷ್ಟು ಕಾಳ ಬಂತ ಅವ್ರ ಪಾಪ ಬಂದ್ಗಳೇನ.
ಹ್ಮ್, ಪಟ್ ಬಂದ.
ತೆಗ್ಯಾಕ ಬಂತ. ಹ್ಞೂ.
ಏನದು?
ಆಡ ಇದನ್ನ ಹಂಗೆ.
ಇದನ್ನ ಸುಟ್ಕೇಸ್ ಅಂದಾರನ ಅಂಕಲ್ ಏನಂತಂದ್ರಿ ಅಪ್ಪ.
ಇದು ಹಿಂಗ್ ಜೋಡ್ಸಿ ಆಟಿಕೆ ಆಟಿಕೆ ಇದು.
ಜಗ್ಗಿಂಗ ಹಾ, ಹಿಂಗೆ ಹಿಂಗೆ ಮೇಲ್ಗಡೆ.
ಇದಲ್ಲ,
ಎಷ್ಟು? ಹಾ.
ಕ್ಯೂಟ್ ಅದಾವ.
ನನ್ ಕೊಡು ಇರು ನಂದು.
ತೋರೆಪ್ಪ ಇಟ್ಟು.
ಏ, ಇಲ್ಲ ಇಲ್ಲ, ಕುಡಿಯ. ಏನಾಗೈತಿ? ತೆಮ್ಮ.
ತೆಮ್ಮ ತೆಮ್ಮ ಬರ್ತದಂದ್ರೆ ಹಂಗೆ ತೆಮ್ಮು ಎಷ್ಟು ಪತ್ತೆ ಮಾಡ್ತೇವೆ ಮರಾನಿ.
ಹಾ.
ಹ್ಞೂ, ಬರೀ ಊಟಾರ ಮಾಡ್ತಿಲ್ಲ, ತೆಮ್ಮ ಬಂದದ ಅಂತೇಳಿ.
ಉಂಡಂತ ಒಂದ್ಸಲ ಊಟ ಆತು.
ಊಟ ಮಾಡಿದ್ ನಾವ.
ಏನು ಮಾಡ್ದೆ?
ತನು ಉಂಡ.
ಏ ಅಪ್ಪ.
ಏನ ರುಬ್ಬಿಂಗ?
ನಾಳೆ ಪಡ್ಡು.
ಎರಡು ಪಡ್ಡೆ ರುಬ್ಬಿಂಗ್ ರುಬ್ಬಿಂಗ.
ಹಾ, ಹಿಟ್ಟು ರುಬ್ಬಕತ್ತಿ.
ಇಟ್ಟು ಬೇಕಾಗತ್ತಾರ್ರಿ. ಇವೇನು ಎಷ್ಟೊಂದು ಅಡಿಗೆ ಇದು ಮನೆ ನೋಡ್ರಿ. 1 2 3 4 5, ಐದು ವಿಧಗಳನ್ನು ಮಾಡೀನ. ಅವೇನು ತಾಟ ಆ ಕಡೆ ತಿಂತೇನೆ ಇಟ್ಟು ಹುಡುಗರು ನಾವು.
ಅಯ್ಯ, ಹುಡ್ರು ಮೂರು ಹುಡ್ರು ಏನು ನೋಡಲ್ಲಿ ಮೂವರು.
ಒಲಿ ಮೇಲೆ ಸೈಡ್ ಇಡಬೇಕಿಲ್ಲ.
ಹೌದು, ಇಡಬಾರ್ದು. ಇಲ್ಲಿ ಎಲ್ಲಿ ನೋಡಲಿ.
ತೆಗಿತಾರೆ ಬಡ ರುಬ್ಬಿನ ತೆಗಿಯಾಕತ್ತ.
ಹಾ, ಹಿಂಗೆ ತೆಗಿತೀನಿ. ಹಾ, ಆತು.
ನಾವು ಒಂದು ನೋಡಿ ಹೋಗಿ ಬಂದ್ರಿ ಮಕ್ಕಳು ಕರ್ಕೊಂಡು, ಕಿರಿಕಿರಿ ಮಾಡತ್ತಿದ್ರು ಹಂಗಾಗಿ.
ಏನು ಸ್ಟೇಡಿಯಮ್ಗೆ ಹೋಗ್ಬಂದ್ರೆ?
ಹಾಂ, ಸ್ಟೇಡಿಯಂ ಮಟ್ಟ ಹೋದ್ವಿ.
ಹಾಂ.
ಸುಮ್ಮ ಅದ ಮತ್ತೆ ಆಮೇಲೆ ಅವ್ರ ನೆನಪಾಗಿದ್ನಲ್ಲ, ಹಾಕಿ ಮಿಕ್ಸಿ ಹಾಕಿ. ಹ್ಞೂ ಹ್ಞೂ.
ಒಂದು ತುತ್ತು ಉಂಡ್ರಿ, ನಾ ಅನ್ನ ಉಂಡ್ರಿ ಉಣಂಗಲ್ಲ ನೀವು. ಎಷ್ಟು ಒಂದು ಸ್ವಲ್ಪ ಉಂಡ್ರಿ.
ಒಂದೇ ತುತ್ತು ಹಾಕೋ.
ಊಟ ಅನ್ಸಲ್ಲ ಅದು ಹಂಗಾರೆ.
ಸ್ವಲ್ಪ ಹಾಕು.
ಮತ್ತೆ ಊಟ ಇಲ್ಲ.
ಇಲ್ಲ ಮಗ ನೀ ಎಲ್ಲಿ ಮಗಳು ಹಾಕಿರಿ.
ಸ್ನೇಹಿತರೆ, ಅಣ್ಣ ಮತ್ತು ಯಜಮಾನ್ರು ಮನ್ವಿತ ಹೊರಗಡೆ ಮಲ್ಕೊಂಡ್ರು. ಮಂಚರ್ದನಿ ಕಟ್ಟಿಕೊಟ್ಟೆ, ಅಲ್ಲೇ ಹೊರಗಡೆ ಮಲ್ಕೊಂಡ್ರು. ಸೊಳ್ಳೆ ಏನು ಅಷ್ಟಿಲ್ಲ, ಆದರೆ ಇರಲಿ, ಸಣ್ಣ ಮಕ್ಳು ಮಕ್ಕೋತಾರಲ್ಲ ಅಂತೇಳಿ. ಆಮೇಲೆ ಅಕ್ಕ ಮತ್ತು ಪಾಪು ಅವ್ರ ಮಗ ಮೇಲೆ ಕಾಟ್ ಮೇಲೆ ಮಲ್ಕೊಂಡ್ರು ರೂಮಲ್ಲಿ. ತನು ನಾನು ಇಲ್ಲಿ ಮಲ್ಕೊಳಕತ್ತೀವಿ ನೋಡಿರಿ. ಊಟ ಎಲ್ಲ ಮಾಡಿದ್ವಿ. ಸ್ವಲ್ಪ ಹಾಗೆ ಕಾರೊಳಗೆ ಸ್ವಲ್ಪ ಹಂಗೆ ಒಂದು ರೌಂಡ್ ಹೋಗಿ ಬಂದರು ಮಕ್ಕಳನ್ನೆಲ್ಲ ಕರ್ಕೊಂಡು ಯಜಮಾನ್ರು ಮತ್ತು ಅಣ್ಣ ಹೋಗಿ ಬಂದು ಮಲ್ಕೊಂಡ್ವಿ. ಇಷ್ಟ ಆಯಿತು ಸ್ನೇಹಿತರೆ ಇವತ್ತು ಸಂಜೆಯಿಂದ ರಾತ್ರಿವರೆಗೆ ನನ್ನ ರೂಟೀನ್. ಈಗ ಅಡುಗೆ ಮನೆ ಅದೆಲ್ಲ ಕ್ಲೀನ್ ಮಾಡಿಬಿಟ್ಟು ಮಲ್ಕೋಬೇಕು. ಇವತ್ತು ಭಾಳ ಅಂದ್ರೆ ಭಾಳ ಖುಷಿಯಿಂದ ಟೈಮ್ ಸ್ಪೆಂಡ್ ಮಾಡಿದ್ರು. ಯಾಕಂದ್ರೆ ಫುಲ್ ಗದ್ದಲ ಎಲ್ಲ, ತನು ಮನೆಗೆ ಇನ್ನೂ ಖುಷಿಯಾಗಿತ್ತು. ತಾವು ಇಬ್ಬರೇ ಆಡಿ ಆಡಿ ಬೇಜಾರಾಗೋದು ಅವ್ರಿಗೂ. ತಮ್ಮ ಮನೆಗೆ ಬೇರೆ ಯಾರಾದರೂ ಬಂದ್ರೆ ಭಾಳ ಅಂದ್ರೆ ಭಾಳ ಖುಷಿ ಪಡ್ತಾರೆ, ಅವ್ರ ಜೊತೆಗೆ ಎಂಜಾಯ್ ಮಾಡ್ತಾರೆ. ಮನೆಯೆಲ್ಲ ಗದ್ದಲ ಗದ್ದಲ ಇರ್ಬೇಕು ಅವ್ರಿಗೆ, ಅಂದ್ರೆ ಖುಷಿ ಇರ್ತಾರೆ. ಇಷ್ಟ ಆಯ್ತು ನೋಡಿರಿ. ಈಗ ಮತ್ತು ಇವತ್ತಿನ ಈ ಈವ್ನಿಂಗ್ ರೂಟೀನ್ನ, ಈವ್ನಿಂಗ್ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸಿಗ್ತೇನೆ ಮುಂದಿನ ವ್ಲಾಗಲ್ಲಿ. ಇದು ಲಗೇಜ್ ನೋಡ್ರಿ, ಅಕ್ಕರು ಅವ್ರು ಬೆಂಗಳೂರು ಒಯ್ಯಕ್ಕೆ ಎಲ್ಲ ಅಕ್ಕಿ ಏನಾದ್ರು ಕಾಳು, ಅಕ್ಕಿ, ಗೋಧಿ ಅದು ಇದು ಅಂತೇಳಿ ಎಲ್ಲ ತೊಗೊಂಡು ತಂದು ತೊಗೊಂಬಂದು ಇಲ್ಲೇ ಇಟ್ಟಾರ. ನಾಳೆ ಓನ್ ವೆಹಿಕಲಲ್ಲ ಅವ್ರದ್ದು ಹಾಕ್ಕೊಂಡು ಹೋಗ್ತಾರೆ. ಹಾಗಾಗಿ ಇಷ್ಟೊಂದು ಮತ್ತು ಮಳೆ ಬಂದು ಗಿಂದಿತ್ತು ಅಂತೇಳಿ ಒಳಗಡೆನೇ ಸೇರಿಸಿ ಕಾಟ್ ಬುಡಕ್ಕೆ. ನಮಗೇನು ಏನೂ ಇರಲಿಲ್ಲಲ್ಲ, ಖಾಲಿನೇ ಆಯಿತು ಪ್ಲೇಸ್ ಅದು. ಹಾಗಾಗಿ ಅಲ್ಲೇ ಇಟ್ಕೊಂಡಿವಿ. ಓಕೆ ಸ್ನೇಹಿತರೆ, ಸಿಗ್ತೇನೆ ಮುಂದಿನ ವ್ಲಾಗಲ್ಲಿ. ಎಲ್ಲರಿಗೂ tata, bye bye, take care, thanks for watching. ನಮಸ್ಕಾರ.